ಈ ನನ್ನ ಸೊಸೆದು ಯಾಕೋ ಜಾಸ್ತಿ ಆಯ್ತು. ಇವರಪ್ಪಯ್ಯ ಪೊಲೀಸು ಪೊಲೀಸು ಅಂತೇಳಿ ಎದುರಿಸಿ ಎದುರಿಸಿ ನನ್ನ ಹತ್ರ ಎಲ್ಲ ಕೆಲಸ ಮಾಡಿಸ್ತಾ ಇದ್ದಾಳೆ. ಏನ್ ಮಾಡೋದು, ಅವರಪ್ಪಯ್ಯ ಪೊಲೀಸು ಅಲ್ವೋ ಅಂತ ಹೆಂಗ್ ತಿಳ್ಕೊಂಬೋದು ಒಂದೂ ಗೊತ್ತಾಗ್ತಿಲ್ವಲ್ಲ ನನಗೆ. ಏನ್ ಮಾಡ್ಲಿ? ಅತ್ತೆ, ಅತ್ತೆ. ಓ, ಏನಮ್ಮ ರೀತಾ, ಏನ್ ಸಮಾಚಾರ, ಎಲ್ಲಿಗೆ ಹೊರಟೆ? ಎಲ್ಲೂ ಇಲ್ಲ ಅತ್ತೆ, ಇಲ್ಲೇ ಸ್ವಲ್ಪ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ತೀನಿ. ಅಷ್ಟರೊಳಗೆ ಎಲ್ಲ ಅಡುಗೆನೂ ಮಾಡಿಬಿಡಿ, ಬಂದ ತಕ್ಷಣ ನಾನು ಊಟ ಮಾಡಬೇಕು. ನನಗೆ ಬೆಂಡೆಕಾಯಿ ಸಾಂಬಾರು ಮಾಡಿ. ಬೆಂಡೆಕಾಯಿ ಇದಾವಲ್ವಾ ಫ್ರೆಶ್, ಇಲ್ಲ ಅಂದ್ರೆ ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ಫ್ರೆಶ್ ಬೆಂಡೆಕಾಯಿ ತಂದ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಮಾಡಿಡಿ. ಹಂಗೆ ನಾನು ಬಂದ್ಮೇಲೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಡಿವ್ರಂತೆ. ಸಾಂಬಾರು ಮತ್ತೆ ರೈಸ್ ಮಾಡಿಬಿಡಿ. ಹೌದಾ, ಅಷ್ಟೇ ಸಾಕು, ಇನ್ನೂ ಏನಾದ್ರೂ ಬೇಕು? ಅಯ್ಯೋ, ಇನ್ನೇನಾದ್ರೂ ಬೇಕು ಅಂದ್ರೆ ಹೇಳ್ತೀನತ್ತೆ. ಹಂಗೇನೆ ಹವಿನ ಹಣ್ಣಿನ ಸೀಸನ್ ಅಲ್ವಾ, ಒಂದ್ 2 ಕೆಜಿನ ಮಾವಿನ ತಂದು ಫ್ರಿಡ್ಜಲ್ಲಿ ಇಡಿ. ನಾನು ಊಟ ಆದ ತಕ್ಷಣ ತಿನ್ಬೇಕು. ಚೆನ್ನಾಗಿರೋ ತಗೊಂಬನ್ನಿ, ಸ್ವೀಟ್ ಆಗಿರ್ಬೇಕು. ಇಲ್ಲಿ ಯಾರ ಹೊಲದಲ್ಲಾದ್ರೂ ಬಿಡ್ತಾವ ಮಾವಿನ ಮರಗಳು ಇದಾವ? ಅಯ್ಯೋ, ನಿನಗೋಸ್ಕರನ ಎಲ್ಲಿದ್ರು ಮಾವಿನ ಹಣ್ಣ ಸ್ವೀಟ್ ಆಗಿರವ ತಂದು ಇಡ್ತೀನಿ. ಉಂಡ ಮೇಲೆ ತಿಂಬಿವಂತೆ. ಹೋಗಮ್ಮ ಹೋಗು. ಯಾಕತ್ತೆ, ಯಾಕೋ ಇವತ್ತು ಒಂಥರ ಮಾತಾಡ್ತಾ ಇದ್ದೀರಾ, ಯಾಕೆ ಏನಾಯ್ತು? ಏನು ಇಲ್ಲಮ್ಮ, ಏನು ಇಲ್ಲ. ನನ್ಗೆ ಯಾಕೋ ತಲೆನೋವು ಒಂದ್ ಸ್ವಲ್ಪ, ಅದಕ್ಕೆ ನೀನು ಹೋದ್ರೆ ತಲೆನೋವು ಕಮ್ಮಿ ಆಗುತ್ತೆ. ಯಾಕತ್ತೆ ಹಿಂಗಂತ ಇದ್ರ ಅಂದ್ರೆ ನಾನಿದ್ರೆ ನಿಮಗೆ ತಲೆನೋವಾ? ಅಯ್ಯೋ ಹಂಗಲ್ಲಮ್ಮ, ನನಗೆ ತಲೆನೋವು, ನೀನು ಹೋದ್ರೆ ಒಂದ್ ಸ್ವಲ್ಪ ಮಾತ್ರೆ ನುಂಗಿ ಮನೆ ಕಂತೀನಿ, ಆಮೇಲೆ ನೀನ್ ಬರೋ ಟೈಮ್ಗೆ ಅಡುಗೆ ಮಾಡಿರ್ತೀನಿ ಅಂತ ಹೇಳ್ದೆ ಅಷ್ಟೇನೆ. ಅತ್ತೆ, ನನಗೆ ಅರ್ಥ ಆಗುತ್ತೆ ನೀವು ಇಂಡೈರೆಕ್ಟ್ ಆಗಿ ಮಾತಾಡೋದು. ನಮ್ಮಪ್ಪ ಪೊಲೀಸ್ ಅಂತ ಗೊತ್ತು ತಾನೇ ನಿಮ್ಗೆ? ಅಯ್ಯೋ ಗೊತ್ತಮ್ಮ, ಗೊತ್ತು. ನಾನೇನು ಇಂಡೈರೆಕ್ಟ್ ಆಗಿ ಏನ್ ಮಾತಾಡ್ಲಿಲ್ಲ, ಸುಮ್ಮನೆ ಕಾಮಿಡಿ ಮಾಡಿದೆ ಅಷ್ಟೇನೆ. ಹೋಗು ಹೋಗು ನೀನು, ಬೇಗ ಟೈಮ್ ಆಗುತ್ತೆ. ಯಮ್ಮ ಯಮ್ಮ, ಎಲ್ಲಿಗೆ ಹೋಗ್ತೈತಮ್ಮ? ಅತ್ತಿಗೆ, ನಿಮ್ಮ ಅತ್ತಿಗೆ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾಳಂತೆ. ನೀನು ಹೋಗ್ತೀಯೇನು? ಬ್ಯೂಟಿ ಪಾರ್ಲರ ಹಂಗಂದ್ರೆ ಏನಮ್ಮ? ಹಂಗಂದ್ರೆ ಕೆಟ್ಟೋಗಿರೋ ಮಖಕ್ಕೆ ಸುಣ್ಣ ಬಣ್ಣ ಹೊಡೆದು ಕಳಿಸ್ತಾರೆ. ನೀನ್ ಯಾಕೆ ಹೋಗ್ತೀಯ ಬಿಡು, ನೀನು ಚೆನ್ನಾಗೇ ಇದೀಯ. ಅಂದ್ರೆ ಅತ್ತಿಗೆ ಕೆಟ್ಟೋಗೈತೆ ಅತ್ತಿಗೆ ಮಕ, ಅದಕ್ಕೆ ಅವ್ರು ಸುಣ್ಣ ಬಣ್ಣ ಮಾಡಿಸ್ಕೊಂಬರಕ್ ಹೋಗ್ತಾರ? ಅಯ್ಯೋ ರಾಮ, ಅಲ್ಲ ಸುಣ್ಣ ಬಣ್ಣ ಹೊಡಿಕಮಕ್ಕೆ ಅಲ್ಲಿಗೆ ಯಾಕಮ್ಮ ಹೋಗ್ಬೇಕು? ನಮ್ಮನೆಗೇನೆ. ಆ ಹೋದ ವರ್ಷ ಯುಗಾದಿಗೆ ಬಾ ಸುಣ್ಣ ಹೊಡೆದಿದ್ದಲ್ಲ, ಅದಿನ್ನ ಒಂದಿಟ್ಟು ಐತಲ್ಲ, ಇಲ್ಲೇ ಬಳ್ಕೋಬೋದು, ಅಲ್ಲಿಗಾನ ಯಾಕೆ ಹೋಗ್ಬೇಕು? ಏನತ್ತೆ, ಅಲ್ಲ ಅವಳಿಗೇನು ಗೊತ್ತಾಗಲ್ಲ ಅಂತೇಳಿ ಈ ತರ ಹೇಳ್ತಾ ಇದ್ರಲ್ಲ. ಲಲಿತಾ, ಸುಣ್ಣ ಬಣ್ಣ ಅಲ್ಲ, ಬ್ಯೂಟಿ ಪಾರ್ಲರ್ ಅಂದ್ರೆ ನೀಟಾಗಿ ರೆಡಿ ಮಾಡ್ತಾರೆ. ಮುಖ ಎಲ್ಲನ ಚೆನ್ನಾಗಿರೋ ಮುಖನ ಇನ್ನೂ ಚೆನ್ನಾಗಿ ಪಳ ಪಳ ಒಳಿಯಂಗ್ ಮಾಡ್ತಾರೆ. ಇವತ್ತೇ ನೋಡಿ ಹೇಳದ, ಗೊತ್ತಿಲ್ದವಳಿಗೆ ಏನೇನೋ ಹೇಳುತ್ತೆ. ಅಯ್ಯೋ ನೀನ್ ಯಾಕಮ್ಮ ಬೇಜಾರ್ ಮಾಡ್ಕೊಂತೀಯ, ಅವಳಿಗೆ ಅರ್ಥ ಆಗಲ್ಲ, ಅವಳಿಗೆ ಬುದ್ಧಿ ಕಮ್ಮಿ ಅಲ್ವಾ, ಹಿಂಗೆ ಹೇಳಿದ್ರೆ ಜಲ್ದಿ ಅರ್ಥ ಆಗುತ್ತೆ ಅಂತ ಹೇಳ್ದೆ ಅಷ್ಟೇನೆ. ನೀನು ಹೋಗಮ್ಮ, ಹೋಗು ಹೋಗು. ಮಕ ತೊಳಸ್ಕೊಂಡು ಅದೇನೇನು ಮಾಡಿಸ್ಕೋಬೇಕು ಮಾಡಿಸ್ಕೊಂಡು ಬರೋಕ್ ಹೋಗಿ. ಅತ್ತೆ, ನೀವ್ ಹಿಂಗೆ ರೇಗಿಸ್ತಾ ಇದ್ರೆ ಏನೂ ಇಲ್ಲ. ಆಯ್ತಮ್ಮ, ರೇಗಿಸ್ತಾ ಇದ್ರೆ ಏನ್ ಮಾಡ್ತೀಯಾ? ನಿಮ್ಮ ಅಪ್ಪನ ಕರೆಸ್ತೀಯಾ? ಕರ್ಸು ನೋಡೋಣ, ನಿಮ್ಮಪ್ಪಯ್ಯ ಎಂತ ಪೊಲೀಸು ಏನು ಎತ್ತ ಅಂತ ನಾನು ನೋಡೇ ಇಲ್ಲ. ನನ್ಗೂ ನಿಮ್ಮಪ್ಪನ ನೋಡ್ಬೇಕು ಅಂತ ಆಸೆ.
ಆಯ್ತು, ಅವರು ಡ್ಯೂಟಿಲಿ ಇರ್ತಾರೆ, ಬರಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಬಂದಿಲ್ಲ. ಅವ್ರು ಬಂದ್ರೆ ಏನೂ ಇಲ್ಲ. ನನಗೇನಾದ್ರೂ ನೀವು ಹಿಂಗೆಲ್ಲ ಮಾತಾಡಿದೀರಾ ಅಂತ ಗೊತ್ತಾದ್ರೆ ನಿಮ್ಮನ್ನ ಜೈಲಿಗೆ ಹಾಕ್ಬಿಡ್ತಾರೆ. ಹಾ, ಹೌದಾ? ಸರಿ ಆಯ್ತು ಬಿಡು, ನೋಡೋಣ. ಏನ್ ನಾನೇನೇನ್ ನಿನ್ನೇನು ಹೊಡೆದಿಲ್ಲ, ಬೈದಿಲ್ಲ, ಏನೂ ಇಲ್ಲ. ನನ್ನ ಮಗಳಿಗೆ ನಾನೇನೋ ಹೇಳ್ತಿದ್ದೆ ಅಷ್ಟೇನೆ. ಹೋಗು ನೀನು. ಹಾ, ಹುಷಾರು. ನನ್ನೇನಾದ್ರೂ ಬೈದಿಯಾದ್ ಗೀಯಾದ್ ಮಾಡಿದ್ರೆ ನಮ್ಮ ಅಪ್ಪನ ಕರ್ಸ್ಬಿಟ್ಟು ಜೈಲಿಗೆ ಹಾಕಿಸ್ಬಿಡ್ತೀನಿ. ಅವ್ರು ಬರ್ದಿದ್ರು ಅಲ್ಲಿ ಕಾನ್ಸ್ಟೇಬಲ್ಗಳಿದ್ದಾರೆ, ಅವ್ರನ್ನ ಕಳ್ಸ್ಬಿಟ್ಟು ನಿಮ್ಮನ್ನ ಜೈಲಿಗೆ ಹಾಕಿಸ್ತೀನಿ. ಹಾ, ನನ್ನ ಬಗ್ಗೆ ಏನಾನ ಕೆಟ್ಟಾಗಿ ಮಾತಾಡಿದ್ರೆ. ಹೌದಾ? ಅಮ್ಮನ್ ಜೈಲಿಗೆ ಹಾಕಿಸ್ತೀರಾ ಅದಕ್ಕೆ? ಹ್ಞೂ ಲಲಿತಾ, ನಿಮ್ಮಮ್ಮಯ್ಯ ನನಗೆ ಯಾಕೋನ ಬೆಲೆ ಕೊಡ್ತಾ ಇಲ್ಲ. ಬಂದಾಗಿಂದ ನಾ ಚೆನ್ನಾಗೇ ಇದ್ರು, ಯಾಕೋ ಇತ್ತೀಚೆಗೆ ಒಂಥರ ಒಗಡೊಟ್ಟಾಗಿ ಮಾತಾಡ್ತಾರೆ. ಹಾ, ಏನಾಗೈತೋ ಏನೋ ಗೊತ್ತಿಲ್ಲ. ಅಯ್ಯೋ, ಹಂಗೆಲ್ಲ ಏನು ಮಾಡಬೇಡ, ಹೋಗಮ್ಮ ಹೋಗು. ಆಯ್ತು, ಹೋಗ್ತೀನಿ. ಬರೋದಕ್ಕೂ ಮೊದಲು ಎಲ್ಲ ಅಡಿಗೆ ಮಾಡಿಕ್ಕಿರಿ, ನಾನು ಹೇಳಿದ್ದೆಲ್ಲನ ಮಾಡಿಟ್ರಿ. ಸರಿ ಆಯ್ತು, ಹೋಗಮ್ಮ. <laughs> ಮಿಟಗ್ಲಾಡಿ ಹೋಗೋದ್ ನೋಡು. ನನ್ ಮಗ ಅದ್ ಯಾವ ಗಳಿಗೆ ಕಟ್ಕೊಂಬನ್ನೋ ಏನೋ. ಪೊಲೀಸ್ ಮಗಳು ಪೊಲೀಸ್ ಮಗಳು ಅಂತ ಹೇಳಿ ಹೆಚ್ಕೊಂತ ಇದ್ದಾಳೆ ದಿನ ದಿನಕ್ಕೂ. ಹಾ, ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ತಾಳಂತೆ, ನಾನು ಇವಳಿಗೆ ಅಡ್ಗೆ ಮಾಡಿಕ್ಬೇಕಂತೆ. ಮಾಡಿಕ್ತೀನಿ ಮಾಡಿಕ್ತೀನಿ. ಏನ್ ಮಾಡೋದು? ಇವ್ರಪ್ಪ ಇನ್ನ ಪೊಲೀಸ ಅಲ್ವಾ ಅಂತ ಹೇಳಿ ಕಂಡಿಡಿಬೇಕಲ್ಲ, ಡೈರೆಕ್ಟ್ ಆಗಿ ಕೇಳಕ್ ಆಗಲ್ಲ. ಏನಾದ್ರೂ ನಿಜವಾಗ್ಲೂ ಪೊಲೀಸ್ ಆಗಿದ್ರೆ ಬೇಡ ಬೇಡ. ಏನ್ ಮಾಡೋದು? ಇದಕ್ಕೆ ಏನ್ ಪರಿಹಾರ? ಅಮ್ಮ, ಅಮ್ಮ, ಏನಮ್ಮ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಯಮ್ಮ ಯಮ್ಮ, ಏನ್ ಅಡ್ಗೆ ಮಾಡಿದ್ಯಮ್ಮ? ಆ, ನೀನು ಮಾಡಿಲ್ಲ ಅಡ್ಗೆನ? ಮಾಡ್ಬೇಕು, ಹೋಗು. ಮಾವಿನಣ್ಣಂತೆ ನಿಮ್ಮ ಅತ್ತಿಗೆಗೆ ಎಲ್ಲನ ಯಾರ ಮನೆಗನ ಇದ್ರೆ ತಾಂಬರಕ್ ಒಂದ್ 2 ಕೆಜಿನ ಹಾ ತಂದು ಇಕ್ಕಿವು, ತಿಂದು ಬೇರ್ ಕಿತ್ಕೊಂಬ್ಲಿ ಅವಳಿಗೆ. ಯಾರ ಮನೆಗ್ ತರನಮ್ಮ? ಅದೇ ಆ ಗುಂಡಜ್ಜಿರ್ ಮನೆಗೆ ಬಿಡ್ತಾವ ಕಣಮ್ಮ, ಚೆನ್ನಾಗಿರ್ತವೆ. ಇಸ್ಕೊಬರ, ನಿನ್ನ ಅಮ್ಮ ಹೇಳ್ತು ದುಡ್ಡು ಕೊಡತ್ತಂತೆ, ಕೊಡಜ್ಜಿ ಅಂತಾನ. ಹ್ಞೂ, ಹೋಗು, ಇಸ್ಕೊಬರಕ್ ಹೋಗಿ. ಇದಕ್ಕೆ ಏನ್ ಮಾಡೋಣ? ಆ ಲಸ್ಮಕ್ಕನೇ ಕೇಳಿದ್ರೆ ವಾಸಿ ಅನ್ಸುತ್ತೆ. ಅವಳ ತಲೆಗಾದ್ರೆ ಒಳ್ಳೊಳ್ಳೆ ಐಡಿಯಾ ಬರ್ತವೆ. ಹೋಗಿ ಅವಳನ್ನೇ ಕೇಳ್ತೀನಿ. ನನಗೆ ಹೇಳ್ತಾಳೋ ಇಲ್ವೋ ಹೆಂಗೋ. ಅವ್ರ ಮಂತಕ್ಕೆ ಹೋದ್ರೆ ಇಲ್ಗಾನ ಬಂದಿವಳಲ್ಲ ಜಯಮ್ಮ, ನನ್ನ ಐಡಿಯಾ ಕೇಳ್ಕೊಂಡು ಅನ್ನೊಂದು ಇದಕ್ಕಾದ್ರೂ ಏನಾದ್ರೂ ಒಂದು ಐಡಿಯಾ ಕೊಟ್ಟೇ ಕೊಡ್ತಾಳೆ. ನನಗೇನ ಲಸ್ಮಕ್ಕನ್ ಕಂಡ್ರೆ ಆಗಲ್ಲ, ಆದ್ರೂ ನನ್ನ ಕೆಲಸ ಆಗ್ಬೇಕು ಅಂದ್ರೆ ನಾನಿವಾಗ ಒಳ್ಳೆ ಬೆಣ್ಣೆ ಮಾತಾಡ್ಕೊಂಡು ಲಸ್ಮಕ್ಕನ ಹತ್ರ ಐಡಿಯಾ ತಗೋಬೇಕು. ಅವರಪ್ಪಯ್ಯ ಪೊಲೀಸು ಅಲ್ವೋ ಅಂತೇಳಿ ಹೆಂಗ್ ತಿಳ್ಕೊಂಬೋದು ಅಂತಾನ. ಇರು, ಅವಳ ಮಂತಕ್ಕೆ ಹೋಗೋಣ ಇವಾಗ. ಸ್ವಲ್ಪ ನಗ್ನಗ್ತಾ ಮಾತಾಡಿಸ್ಬೇಕು, ಅವಾಗಲೇ ಒಳ್ಳೊಳ್ಳೆ ಐಡಿಯಾ ಕೊಡೋದು ನಮ್ಮ ಲಸ್ಮಕ್ಕ. ಲಸ್ಮಕ್ಕ, ಲಸ್ಮಕ್ಕ, ಲಸ್ಮಕ್ಕ. ಓ, ಏನು ಜಯಮ್ಮ, ನೀನಾ ಕರೆದಿದ್ದು? ಹ್ಞೂ ಕಣೆ, ನಾನೇನೆ. ಯಾಕೆ, ನನ್ನ ದನಿ ಗುರ್ತು ಸಿಗ್ಲಿಲ್ವೇ? ಅಲ್ಲ, ಗುರ್ತು ಸಿಕ್ತು, ಆದ್ರೂ ನೀನಿವತ್ತು ದಿನ ಮಾತಾಡ್ಸೋ ಥರ ಮಾತಾಡ್ಸಿಲ್ಲ. ಏನೋ ಒಂಥರ ಡಿಫ್ರೆಂಟ್ ಆಗಿ ಕರ್ದೆ, ಲಸ್ಮಕ್ಕ ಅಂತ ರಾಗ ಹೇಳ್ಕೊಂಡು ಕರ್ದಲ್ಲ, ಅದಕ್ಕೆ ನನಗೆ ಅನುಮಾನ ಬಂತು, ಜಯಮ್ಮನ ಅಥವಾ ಜಯಮ್ಮನ ದನಿಗೆ ಯಾರಾದ್ರೂ ಬೇರೆಯವ್ರು ಮಾತಾಡ್ಸ್ತಾ ಇದಾರಾ ಅಂತ ಅನ್ನಿಸ್ತು. ಅದಕ್ಕೆ ಕೇಳಿದೆ. ಏನ್ ಸಮಾಚಾರ? ಆ, ಏನು ಇಲ್ಲ ಕಣೆ ಲಸ್ಮಕ್ಕ. ಎಲ್ಲಿ ನಿಮ್ಮ ಅತ್ತೆ ಇಲ್ವೇನು? ಏ, ನಿಮ್ಮ ಅತ್ತೆ ಅಂತನೂ ಬಿಡಂತಾಯಿ, ನಿನ್ನಂತೂ ಸೇರೋದೇ ಇಲ್ಲ ಅಲ್ವೇ? ಯಾಕಮ್ಮ, ಯಾಕಿವತ್ತು ನಮ್ ಸಂಸಾರದ ವಿಷಯ ತಿಳ್ಕೊಂಬಕ್ ಬಂದಿದ್ಯಾ? ನಮ್ಮ ಅತ್ತೆ ಕತೆ ಬಿಟ್ಟಾಕು. ಅತ್ತೆ ಸೊಸೆ ಅಂದ್ಮೇಲೆ ಇದ್ದವೇನೆ ಎಲ್ಲಾನ, ನಿಮ್ಮ ಮನೆಗೇನಿಲ್ವಾ? ಹ? ಅಯ್ಯೋ, ನಮ್ಮ ಮನೆಗೆ ನಿಮ್ಮ ಮನೆಗೆ ಒಂದಿಟ್ಟು ಹೆಚ್ಚಾಗಿ ಐತೆ ತಗ. ನಮ್ಮ ಮನೆಗೆ ಬೇರೆ ಅಕ್ಕಿ ಬೇಕಿ ಕೇಳ್ಸಲ್ಲ ನಮ್ಮ ಅತ್ತಿಗೆ. ಅದ್ರ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗುತ್ತೆ. ಹೋಗ್ಲಿ ಬಿಡು. ನಿನ್ ಗಂಡ? ನನ್ನ ಗಂಡನೋ ಅದ್ ಎಲ್ಲಿ ಕುಡ್ದು ಅದ್ ಎಲ್ಲಿ ಓಡಾಡ್ತೈತೋ ಏನ್ ಕತ್ತಿ. ಹಾ, ಆ ಕುಡ್ಕೊಂಡ್ ಕಟ್ಕೊಂಡು ನಾನು ಅನುಭವಿಸ್ತಾ ಇದ್ದೀನಿ. ಈಗ ಹೇಳು, ನೀನೇನ್ ಬಂದಿದ್ದು? ಏನು ಇಲ್ಲ ಕಣೆ ಲಸ್ಮಕ್ಕ, ಅದು ನನ್ನ ಸೊಸೆ ಇದ್ದಾಳಲ್ಲ, ನನ್ನ ಸೊಸೆ ಪೊಲೀಸ್ ಮಗಳಲ್ವಾ? ಹ್ಞೂ, ನನ್ನ ಸೊಸೆ ಅವರಪ್ಪಯ್ಯ ಪೊಲೀಸು ಪೊಲೀಸು ಅಂತ ಊರ್ತಾಗೆಲ್ಲ ಊರಾಗೆಲ್ಲ ಡಂಗುರ ಸಾರ್ಕೊಂಡು ಓಡಾಡ್ತಿದ್ದಲ್ಲ ಹೊಸ್ದಾಗ್ ಮದ್ವೆ ಆದಾಗ ಬಂದಾಗ, ನಿನ್ ಸೊಸೆ ಬಂದಾಗ. ಹಾ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಅದ್ರಲ್ಲಿ ಏನೈತೆ? ನನಗ್ಯಾಕೆ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ನನಗೂ ಗೊತ್ತು ಬಿಡು. ಹಾ, ಅದ್ಯಾಕೆ ನನ್ನ ಹತ್ರ ಹೇಳಕ್ ಬಂದಿದ್ಯಾ? ಅಯ್ಯೋ, ನಾನು ನಮ್ಮ ಬೀಗ್ರು ಪೊಲೀಸ್ ಅಂತ ಹೇಳಕ್ ಬರ್ಲಿಲ್ಲ. ಆಹಾ, ಏನೂ ಇಲ್ಲ, ನನ್ನ ಸೊಸೆ ಬಂದಾಗಿಂದನ ನಾನೇ ಅವಳ ಸೇವೆ ಮಾಡ್ತಾ ಇದ್ದೀನಿ ಕಣೆ ಲಸ್ಮಕ್ಕ. ಹ್ಞೂ, ಮತ್ತೆ ಸಾವುಕಾರ ಮನೆ ಸೊಸೆ ಬಂದ್ಮೇಲೆ ನೀನು ಸೇವೆನೂ ಮಾಡ್ಬೇಕು. ಆ, ಅವಳು ಹೇಳಿದ್ರೆ ಅವಳ ಸಿಂಬಳನು ಒರೆಸ್ಬೇಕಾಗುತ್ತೆ. ನನಗೇನ್ ಹೇಳ್ತೀಯ? ಅಯ್ಯೋ, ನೀನು ಒಬ್ಳು ಆತ್ರಿಗೆ ಆಂಜನೇಯ ಆಡ್ದಂಗೆ ಆಡ್ತಿಲ್ಲ. ಸ್ವಲ್ಪ ಸಮಾಧಾನದಿಂದ ಹೇಳೋವರೆಗೂ ಕೇಳು. ಅದು ಅವ್ರ ಅಪ್ಪಯ್ಯ ನಿಜವಾಗ್ಲೂ ಪೊಲೀಸೋ ಅಲ್ವೋ ಅಂತ ನನಗೆ ಅನುಮಾನ ಶುರುವಾಗೈತಿ. ಅವಳು ನನ್ನ ಹತ್ರ ಎಲ್ಲ ಸೇವೆ ಮಾಡಿಸ್ಕೊಂಬಕ್ಕೆ ನಮ್ಮ ಮನೆಗೆ ಬರೋಕೆ ನಾಟಕ ಮಾಡ್ತಾ ಇದ್ದಾಳೋ ಏನೋ, ಅವ್ರ ಅಪ್ಪಯ್ಯ ಪೊಲೀಸ್ ಅಂತ ಎದುರಿಸಿ ಅಂತ ಅನ್ನಿಸ್ತೈತಿ. ಹ್ಞೂ, ನನ್ನೆ ಸಹ ಭಾಗ್ಯಮ್ಮನು ಹಂಗೆ ಅಂದ್ಲು, ನಿಜವಾಗ್ಲೂ ಅವ್ರ ಅಪ್ಪಯ್ಯ ಪೊಲೀಸೋ ಇಲ್ವೋ ಅಂತೇಳಿ ಮೊದಲು ತಿಳ್ಕ ಅಂತ ಹೇಳಿದ್ಲು. ನನಗೆ ನಿನ್ನೆಯಿಂದನೂ ಹಂಗೇ ಅನುಮಾನ ಕಾಡ್ತೈತೆ. ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ ಅದನ್ನೇ ಯೋಚನೆ ಮಾಡ್ಕೊಂಡು. ಅದಕ್ಕೆ ಅವ್ರ ಅಪ್ಪಯ್ಯ ನಿಜವಾಗ್ಲೂ ಪೊಲೀಸು ಅಲ್ವೋ ಅಂತೇಳಿ ಹೆಂಗೆ ತಿಳ್ಕೊಂಬೋದು? ಹಾ, ಅಯ್ಯೋ, ಸಿಂಪಲ್ ಅಮ್ಮ, ಅವ್ರ ಮನೆಗೆ ಅವಳನ್ನೇ ಕರ್ಕೊಂಡೋಗಿ ನೋಡ್ಕೊಂಬಾ. ಅಯ್ಯೋ, ಅವಳು ಯಾವ ಊರು ಅಂತಾನೂ ಹೇಳ್ತಿಲ್ಲ, ಈ ಮನೆ ಎಲ್ಲೈತೆ ಅಂತಾನೂ ಹೇಳ್ತಾ ಇಲ್ಲ. ನಮ್ಮಪ್ಪ ಪೊಲೀಸು ಪೊಲೀಸು ಅಂತ ಹೇಳ್ತಾ ಇದ್ದಾಳೆ ಅಷ್ಟೇನೆ. ಅದನ್ನ ತಿಳ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳೇ ಲಸ್ಮಕ್ಕ. ನಿನ್ ತಲೆಗಾದ್ರೆ ಒಳ್ಳೊಳ್ಳೆ ಐಡಿಯಾ ಬರ್ತಾವಲ್ವಾ? ಅದಕ್ಕೆ ಏನಾನ ಒಂದು ಐಡಿಯಾ ಕೊಡೆ, ಹೆಂಗ್ ತಿಳ್ಕೊಂಬದು ಅಂತನ. ಹಾ, ಓ ಹೌದಾ? ನೀನೊಂಥರ ಉಸಿರು ಒಳ್ಳಿದ್ದಂಗೆ, ಕೆಲಸ ಆಗ್ಬೇಕು ಅಂದಾಗ ನೈಸಾಗಿ ಮಾತಾಡ್ತೀಯ, ಆಮೇಲೆ ಯಾವಳೆ ನೀನು ಲಸ್ಮಕ್ಕ ಹಂಗೆ ಹಿಂಗೆ ಅಂತ ಉಗ್ಗಿತೀಯ. ಹಾ, ನಿಮ್ಮ ಅಣ್ಣ ನಿನ್ ಮಗಳು ಮದುವೆ ಮಾಡಿದಾಗ ನನ್ನ ಬಗ್ಗೆ ಎಷ್ಟೆಲ್ಲ ಚಾಡಿ ಹೇಳ್ಕೊಂಬಂದೆ, ಈಗ ನೋಡಿದೆ ನನ್ನ ಹತ್ರನೇ ಐಡಿಯಾ ಕೇಳಕ್ ಬಂದಿದ್ದೇನೆ ಜಯಮ್ಮ. ಹಾ, ಅಯ್ಯೋ, ಅದೆಲ್ಲ ಬಿಟ್ಟಾಕೆ ಲಸ್ಮಕ್ಕ. ಈಗ ಆಗೋಗಿರೋ ಕತೆ ಯಾಕೆ ಹೇಳು? ಒಂದೇ ಊರು ಅಂದಮೇಲೆ ಅಕ್ಕ ತಂಗಿರಿದ್ದಂಗೆ ಇರ್ಬೇಕಲ್ವಾ? ನನ್ ಕಷ್ಟ ಅಂದ್ರೆ ನಿನಗೂ ಕಷ್ಟ ಇದ್ದಂಗೆ ತಾನೆ. ಹಾ, ಏ ಅದೆಲ್ಲ ಇರ್ಲಿ, ಹೇಳು ಒಂದು ಐಡಿಯಾನ ಹೆಂಗೆ ಅಂತಾನ. ಹಾ, ನೀನು ತುಂಬಾ ಬುದ್ಧಿವಂತೆ, ಒಂದಿಟ್ಟು ಓದ್ಕೊಂಡಿದ್ಯಾ ಇಂಗ್ಲೀಷ್ ಪಂಗ್ಲೀಸು, ಒಂದು ದೊಡ್ಡ ಮೊಬೈಲ್ ಬೇರೆ ಇಕ್ಕೆಣೆ ಇದೆಯಾ, ಎಲ್ಲ ಗೊತ್ತಾಗುತ್ತೆ ನಿನಗೆ ಅಂತಾನ. ಹಾ, ಹೌದು, ಸರಿ ಸರಿ, ಹೇಳ್ತೀನಿ ಬಿಡು. ಹೇಳಿದ್ರೆ ನನಗೇನ್ ಕೊಡ್ತೀಯಾ? ಅಯ್ಯೋ ಅಲ್ಲ, ಒಂದೇ ಊರರು ಅಕ್ಕ ತಂಗಿರು ಅಂದ್ಮೇಲೆ ಅದಕ್ಕೆ ನೀನು ಏನಾರ ಕೊಡ್ಬೇಕೇನೆ ನಿನಗೆ? ಹಾ, ನಾನ್ ನಿಮ್ಮ ಅಕ್ಕ ಇದ್ದಂಗೆ, ಸುಮ್ಮನೆ ಹೇಳು. ಹಾ, ನೀನಂತೂ ಆಯ್ತು ಬಿಡಮ್ಮ, ಏನು ಕೊಡ್ಬೇಡ, ಹೋಗ್ಲಿ ಮಟನ್ ಊಟ ಹಾಕ್ಸು ಎಲ್ಲಾರ್ಗು. ಹಾ.
ಆ ಎಲ್ಲರಿಗೂ ಅಂದ್ರೆ? ಏನೂ ಇಲ್ಲ, ಮಟನ್ ಊಟ ಹಾಕ್ಸು. ಅವಾಗ ನಿಮ್ಮ ಸೊಸೆದಳ ಸೊಸೆರಪ್ಪ ಇನ್ನೂ ಬರ್ಲೇಬೇಕು ಅಂತ ನಾ ಹೇಳು, ನಿನ್ನ ಮಗುಗೂ ಸೊಸೆಗೂನು ಕರ್ಕೊಂಬರಕ್ಕೆ. ಅವಾಗ ಬರ್ತಾನಲ್ಲ, ಅವಾಗ ಗೊತ್ತಾಗುತ್ತೆ. ಹಾ, ಬರ್ಲಿಲ್ಲ ಅಂದ್ರೆ? ಇಲ್ಲ, ಅವ್ರಿಗೋಸ್ಕರನೇ ಬೀಗ್ರೂಟ ಮಾಡ್ಸಿದೀನಿ, ನಿಮ್ಮ ಅಪ್ಪಯ್ಯನು ಅಮ್ಮಯ್ಯನು ಬರ್ಲೇಬೇಕು ನಮ್ಮ ಮನೆಗೆ ಅಂತ ಹೇಳು. ಅವಾಗ ನೋಡು, ಅವರಪ್ಪ ಏನಾದ್ರೂ ಬಂದ್ರೆ ನಿಜವಾಗ್ಲೂ ಪೊಲೀಸ್ ಡ್ರೆಸ್ ಹಾಕೊಂಡೇ ಬರ್ಬೇಕು, ಡ್ಯೂಟಿಲಿ ಇದ್ದಾಗ್ಲೇ ಇಲ್ಲಿಗೆ ಬರ್ಬೇಕು ಅಂತ ಹೇಳು. ಏನಾದ್ರೂ ಡ್ಯೂಟಿಲಿ ಇದ್ದಂಗೆನೆ ಪೊಲೀಸ್ನವ್ರು ಏನಾನ ಪೊಲೀಸ್ ವೇಷದಲ್ಲಿ ಅವರಪ್ಪ ಬಂದ್ರೆ ಅವರಪ್ಪ ಪೊಲೀಸ್ ಅಂತ ಅರ್ಥ, ಇಲ್ಲ ಪೊಲೀಸ್ ಅಲ್ಲ ಅವ್ಳು ಸುಳ್ಳು ಹೇಳಿದಾಳೆ ಅಂತ ಅರ್ಥ. ಹಾ, ಹೌದಾ? ಸರಿ ಸರಿ, ಹಂಗೆ ಮಾಡ್ತೀನಿ. ಅವ್ರ ಅಪ್ಪಯ್ಯನ ಕರ್ಕೊಂಬರಕ್ಕೆ ಅವಳು ಒಪ್ಲಿಲ್ಲ ಅಂದ್ರೆ ಡ್ಯೂಟಿಲಿದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ ಅಂತ ಹೇಳ್ತಾಳೆ ಅವಳು. ಎಲ್ಲಾದ್ರೂ ನಾನು ಒಂದ್ಸರಿ ಆಲೆ ಕೇಳ್ದೆ, ನಿಮ್ಮ ಅಪ್ಪನ ಕರ್ಸೆ ಮನೆಗೆ ಒಂದ್ಸಲಿನ, ಇಲ್ಲ ನಾವಾದ್ರೂ ಹೋಗಿ ಬರೋಣ ಅಂದ್ರೆ ಅವರು ತುಂಬಾ ಬಿಸಿ ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ನನ್ನ ಅವ್ರ ಊರಿಗೆ ಕರ್ಕೊಂಡು ಹೋಗಲ್ಲ. ಹೇಳ್ಬಿಡು, ನಿಮ್ಮ ಅಪ್ಪ ಬರ್ಲೇಬೇಕು, ಅವ್ರಿಗೋಸ್ಕರನೇನೆ ಅಡ್ಗೆ ಎಲ್ಲ ಮಾಡ್ಸಿದೀನಿ, ಮಟನ್ ಊಟ ಮಾಡ್ಸಿದೀನಿ, ನಮ್ಮೂರಾಗೆ ಯಾರು ನೋಡಿಲ್ಲ, ನಿಮ್ಮ ಅಪ್ಪನ ಒಂದ್ ಸ್ವಲ್ಪ ನಮ್ಮೂರಿಗೆ ಕರ್ಕೊಂಬ, ಎಲ್ಲರಿಗೂ ತೋರ್ಸೋಣ, ನಿನಗೂ ಗೌರವ ಜಾಸ್ತಿ ಆಗುತ್ತೆ ಅಂತ ಹೇಳು. ನೋಡೋಣ, ಅಷ್ಟೆಲ್ಲ ಹೇಳಿದ್ಮೇಲೂ ಕರ್ಕೊಂಬರ್ಲಿಲ್ಲ ಕರೆಸ್ಲಿಲ್ಲ ಅಂತಂದ್ರೆ ಅನುಮಾನ ನಿಜ ಅನ್ನಂಗ್ ಆಗುತ್ತೆ. ಹಾ, ಅವರಪ್ಪಯ್ಯ ಪೊಲೀಸ್ ಅಲ್ಲ ಅಂಬೋದು. ಅಥವಾ ಏನಾದ್ರೂ ಪೊಲೀಸು ಅಂತ ನಿಜವಾಗ್ಲೂ ಪೊಲೀಸ್ ಆಗಿದ್ರೆ ಬಂದೇ ಬರ್ತಾರೆ. ಹಾ, ಹೌದಾ? ಒಳ್ಳೆ ಐಡಿಯಾನೇ ಕಣೆ. ಹಾ, ಹಂಗೆ ಹೇಳ್ತೀನಿ. ಹೆಂಗೂ ಮದ್ವೆ ಆದಾಗಿಂದ ಏನು ಮಾಡಿಲ್ಲ, ಈಗ ಬೀಗ್ರೂಟ ಮಾಡ್ತೀನಿ, ನಿಮ್ಮ ಅಪ್ಪ ಅಮ್ಮ ಬರ್ಲೇಬೇಕು ಅಂತ ಹೇಳ್ಬಿಡ್ತೀನಿ. <laughs> ಸರಿ, ಬರ್ತೀನಿ, ನೀನು ಬಾ. ನಾಳಿಕೆನೆ ಹಾಕಿಸ್ತೀನಿ, ನಾಳಿಕೆ ಇಲ್ಲಾಂದ್ರೆ ನಾಡ್ದಾದ್ರೂ. ಆಯ್ತು, ನಾವು ಬರ್ತೀವಿ ತಗೋ ಬೀಗ್ರೂಟಕ್ಕೆ. ನಿಮ್ಮ ಬೀಗ್ರನ್ನು ನೋಡೋಣ, ಪೊಲೀಸ ಅಂತ ಅಂದಲ್ಲ, ಅದೇ ಹೆಂಗಿದ್ದಾರೆ ಪೊಲೀಸ್ ಆಗಿರೋರು ಅಂತನ ಗೊತ್ತಾಗುತ್ತೆ ಬಂದ್ರೆ. ಹಾ, ಸರಿ ಕಣೆ ಲಸ್ಮಕ್ಕ, ಬರ್ತೀನಿ ನಾನು. ಆಯ್ತಮ್ಮ, ಹೋಗು. ಹೆಂಗೋ ಈ ಲಸ್ಮಕ್ಕಂತ ಒಂದಿಟ್ಟು ಬೆಣ್ಣೆ ಸವರಿದ್ಕೆ ಒಂದು ಐಡಿಯಾ ಕೊಟ್ಟವಳೆ, ನೋಡೋಣ ಆ ಐಡಿಯಾ ವರ್ಕೌಟ್ ಆಗುತ್ತೋ ಇಲ್ವೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.